ನಮಸ್ಕಾರ ಗೆಳೆಯರೇ, ತಮ್ಗೆಲ್ರಿಗೂ Pracha Info ಚಾನೆಲ್ಗೆ ಸ್ವಾಗತ. ಸೊ ಗೆಳೆಯರೇ, ಇತ್ತೀಚೆಗೆ ಭಾರತದ ಹೆಮ್ಮೆಯ Tata ಕಂಪನಿಯು ಪಾಕಿಸ್ತಾನದಲ್ಲಿ ಸಾಕಷ್ಟು ಕೋಲಾಹಲವನ್ನು ಉಂಟು ಮಾಡಿತ್ತು. Tata ಕಂಪನಿಯ ಒಟ್ಟು ಮೌಲ್ಯವು ಪಾಕಿಸ್ತಾನದ ಒಟ್ಟು GDPಯಿಂದ, ಅಂದರೆ ಒಟ್ಟು ಆರ್ಥಿಕತೆಗಿಂತ ದೊಡ್ಡದಾಗಿದೆ. ಇದರಿಂದ ಒಂದು ವಿಷಯ ಅಂತೂ ಸ್ಪಷ್ಟವಾಗಿದೆ, ಟಾಟಾದ ವ್ಯವಹಾರ ಎಷ್ಟು ದೊಡ್ಡ ಪ್ರಮಾಣದ್ದು ಆಗಿದೆ ಅನ್ನೋದು. ಯಾಕಂದ್ರೆ ಇತ್ತೀಚೆಗೆ Tata ಗ್ರೂಪ್ನ ಮಾರುಕಟ್ಟೆ ಮೌಲ್ಯ ಹೆಚ್ಚಿಸಿದ್ದರಿಂದ Tata ಅವರು ಈ ಪವಾಡವನ್ನು ತೋರಿಸಿದೆ. ಟಾಟಾದ ಕನಿಷ್ಠ 25 ಕಂಪನಿಗಳು ಸ್ಟಾಕ್ ಎಕ್ಸ್ಚೇಂಜಲ್ಲಿ ಲಿಸ್ಟ್ ಮಾಡಲ್ಪಟ್ಟಿವೆ. ಅದರಲ್ಲಿ Tata ಮೋಟಾರ್ಸ್ನಿಂದ ಹಿಡಿದು ಟ್ರೆಂಟ್, ಟೈಟಾನ್, TCS ಮತ್ತು Tata ಪವರ್ ಅವರೆಲ್ಲರೂ ಮಲ್ಟಿ ಬ್ಯಾಗರ್ ರಿಟರ್ನ್ಸ್ ಅನ್ನ ನೀಡಿವೆ. ಆದರೆ ಈ ಕಂಪನಿಗಳಲ್ಲಿ ಒಂದಾದ Tata ಕೆಮಿಕಲ್ಸ್ ಮಾತ್ರ ಒಂದು ವರ್ಷದಲ್ಲಿ 5% ಕುಸಿದಿದೆ. ಉಳಿದೆಲ್ಲವೂ ಅದ್ಭುತಗಳನ್ನು ಮಾಡಿದೆ. ಇವತ್ತಿಗೆ ಪಾಕಿಸ್ತಾನದ GDP ಸುಮಾರು 340 ಶತಕೋಟಿ ಡಾಲರ್ ಆಗಿದೆ. ಆದರೆ Tata ಗ್ರೂಪ್ನ ವ್ಯಾಲ್ಯೂ 370 ಬಿಲಿಯನ್ ಮೀರಿದೆ. ಅಂದರೆ ನಮ್ಮ Tata ಕಂಪನಿಯು ಪಾಕಿಸ್ತಾನದ ಒಟ್ಟು ಆರ್ಥಿಕತೆಗಿಂತ 20 ಬಿಲಿಯನ್ ಡಾಲರ್ಗಿಂತ ಹೆಚ್ಚಿದೆ. ಸದ್ಯಕ್ಕೆ ಇದಂತೂ ಟಾಟಾದಿಂದ ಪಾಕಿಸ್ತಾನಕ್ಕೆ ದೊಡ್ಡ ಹೊಡೆತವಾಗಿತ್ತು. ಆದರೆ ಗೆಳೆಯರೇ, ಈಗ ಹೇಳುವಂಥ ಸುದ್ದಿಯನ್ನು ಕೇಳಿದರೆ ಖಂಡಿತ ನೀವು ಆಶ್ಚರ್ಯ ಪಡ್ತೀರಾ. ಯಾಕಂದರೆ Tata ಈಗ ಪಾಕಿಸ್ತಾನ್ ಹಾಗೂ ಚೀನಾವನ್ನು ನಾಶ ಮಾಡುವುದಕ್ಕೆ ಹೊರಟಿದೆ. ನಾನ್ಯಾಕೆ ಹೀಗೆ ಹೇಳ್ತಾ ಇದ್ದೀನಿ? ಆ್ಯಕ್ಚುಲಿ ನೀವು ನಿಮ್ಮ ಸ್ಕ್ರೀನ್ ಮೇಲೆ ನೋಡ್ಬೋದು, Tata ಭಾರತಕ್ಕಾಗಿ ಮೊದಲ ಸ್ಪೈ satellite ಅನ್ನ, ಅಂದ್ರೆ ಗೂಢಾಚಾರಿಕೆ ಉಪಗ್ರಹವನ್ನ ಸಿದ್ಧಪಡಿಸಿದೆ ಅನ್ನೋ ಸುದ್ದಿ ಹೊರಬಿದ್ದಿದೆ. ಹಾಗೂ ಇದು ಅಷ್ಟು ಸಾಮಾನ್ಯ ಪತ್ತೆದಾರಿ satellite ಅಲ್ಲ, ಇದು ಭಾರತದ ಇಲ್ಲಿಯವರೆಗಿನ ಅಡ್ವಾನ್ಸ್ಡ್ satellite ಅಂತ ಅಂದುಕೊಳ್ಳಲಾಗಿದೆ. ಇದರಲ್ಲಿ ಎಷ್ಟು ಅಡ್ವಾನ್ಸ್ಡ್ ಇಕ್ವಿಪ್ಮೆಂಟ್ಸ್ಗಳನ್ನ ಅಳವಡಿಸಲಾಗಿದೆ ಅಂದ್ರೆ, ಬಾಹ್ಯಾಕಾಶದಲ್ಲಿ ಭಾರತದ ಎಲ್ಲ satellite ಅನ್ನ ಉಡಾವಣೆ ಮಾಡುವ ಭಾರತದ ಇಸ್ರೋ ಹತ್ತಿರ ಕೂಡ ಇಷ್ಟು ಭಾರದ satellite ಅನ್ನ ಉಡಾಯಿಸೋದಕ್ಕೆ ಯಾವುದೇ ರಾಕೆಟ್ ಇಲ್ಲ. ಯಾಕಂದ್ರೆ ಈ satellite ಒಳಗೆ ಎಂತೆಂಥ ಗೂಢಾಚಾರಿಕೆ ಉಪಕರಣಗಳನ್ನು ಅಳವಡಿಸಲಾಗಿದೆ ಅಂದ್ರೆ ಅದನ್ನ ಇಲ್ಲಿಯವರೆಗೂ ಯಾರು ಬಳಸಿಲ್ಲ. ಹಾಗೇನೆ ಇದು ಶತ್ರು ದೇಶಗಳ ಬಗ್ಗೆ ಸಂಪೂರ್ಣ ನಿಖರವಾದ ಮಾಹಿತಿಯನ್ನು ಭಾರತೀಯ ಸೇನೆಗೆ ನೀಡಬಲ್ಲದು. ಇಷ್ಟು ಅಡ್ವಾನ್ಸ್ಡ್ ಮತ್ತು ಲೀಥಲ್ ಟೆಕ್ನಾಲಜಿ ಹೊಂದಿರುವ ಕಾರಣದಿಂದಾಗಿ ಇದರ ತೂಕವು ಎಷ್ಟು ಹೆಚ್ಚಾಗಿದೆ ಅಂದರೆ, ಇದಕ್ಕಾಗಿ ಈಗ ಎಲಾನ್ ಮಾಸ್ಕ್ ಅವರ ಕಂಪನಿ ಸ್ಪೇಸ್ ಎಕ್ಸ್ ನಿರ್ಮಿಸಿದ ಒಂದು ದೈತ್ಯ ಫಾಲ್ಕನ್ ರಾಕೆಟ್ ಮೂಲಕ ಬಾಹ್ಯಾಕಾಶಕ್ಕೆ ಉಡಾವಣೆ ಮಾಡಲಾಗುವುದು. ಇದು ಎಷ್ಟೊಂದು ಅಪಾಯಕಾರಿ ಟೆಕ್ನಾಲಜಿ ಇದೆ ಅನ್ನೋದನ್ನ ಇದರಿಂದ ನೀವು ಊಹಿಸಬಹುದು. ಹಾಗೂ ಈಗ ಭಾರತವು ಬಾಹ್ಯಾಕಾಶದಲ್ಲಿ ಇದನ್ನು ಸ್ಥಾಪಿಸಲು ಹೊರಟಿದೆ. ಸೊ ಈ ಕಾರಣದಿಂದಾಗಿ ಚೀನಾ ಇದರ ಒಂದು ಅನೌನ್ಸ್ಮೆಂಟ್ ನಂತರ ತುಂಬಾ ನರ್ವಸ್ ಆಗಿದೆ. ಯಾಕಂದ್ರೆ ಚೀನಾ ಮತ್ತು ಚೀನಾದಲ್ಲಿ ಕುಳಿತಿರುವ ಕಮ್ಯುನಿಸ್ಟ್ ಆಡಳಿತಗಾರರು ಭಾರತ ಇಷ್ಟು ಬೇಗ ಅತ್ಯಾಧುನಿಕ ತಂತ್ರಜ್ಞಾನವನ್ನು ಪಡೆದುಕೊಳ್ಳುತ್ತದೆ ಹಾಗೂ ಅವರ ವಿರುದ್ಧ ಇದನ್ನ ಶೀಘ್ರದಲ್ಲಿ ಬಳಸಲು ಪ್ರಾರಂಭಿಸುತ್ತದೆ ಅನ್ನೋದು ಭಾವಿಸಿರಲಿಲ್ಲ. ಅದಕ್ಕಾಗಿ ಈ satellite ಅನ್ನ ಚೀನಾಗೆ ತೀವ್ರ ಹೊಡೆತವಾಗಿದೆ ಅಂತ ಪರಿಗಣಿಸಲಾಗಿದೆ. ಜೊತೆಗೆ ಭಾರತೀಯ ಸೇನೆಯ ಪ್ರಮುಖ ಶಕ್ತಿ ಅಂತ. ಆದಾಗ್ಯೂ ಈ satellite ನ ಲಾಂಚ್ ಇಂದ ಹಿಡಿದು ಇದರ ಸ್ಥಾಪಿಸುವವರೆಗೆ ಎಲ್ಲ ಸುದ್ದಿಗಳನ್ನು ನೀವು ಈ ಚಾನೆಲ್ ಅಲ್ಲಿ ಪಡೆಯುತ್ತೀರಿ. ಅದಕ್ಕಾಗಿ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ.